ಸಾಯುವ ಪರಿಸ್ಥಿತಿ ತನಕ ಹೋಗಿದ್ದೇನೆ.
ಮಹಿಳೆಯರಿಗೆ ಕೇವಲ ನಾನು ಹೇಳಿದಲ್ಲ, ಗೌರವ, ಸಮಾನತೆ, ಈ ಸಮಾನತೆ ಗೌರವ ಬೇಡ, ಎಲ್ಲಿ ಕೊಡ್ತೀರ ಅದನ್ನು ಕೊಡಿ. ಮಗಳಿಗೆ ನ್ಯಾಯ ತೆಗೆಸಿಕೊಡ್ಲಿಕ್ಕೆ ತಾಯಿ ಬೀದಿಯಲ್ಲಿ ಅಲೆದಾಟ ಮಾಡೋದು ಹೇಳುವಾಗ ಇದು ಯಾವ ಸಮಾನತೆ, ಇದು ಗೌರವನ? ಈಗ ಅತ್ಯಾಚಾರ, ಕೊಲೆ ಆಗುವಾಗ ಇದಕ್ಕೆ ನ್ಯಾಯ ಸಿಗದಿದ್ರೆ ಮತ್ತೆ ಯಾವ ಮಹಿಳೆಯರಿಗೆ ಗೌರವ ಉಂಟು?
ಸೊಲ್ಮೆಲು and welcome to our YouTube family Kudla Rampage. ಇವತ್ತು ಮಹಿಳಾ ದಿನಾಚರಣೆ. ಸೊ ಎಲ್ರಿಗೂ ಕೂಡ ಮಹಿಳಾ ದಿನಾಚರಣೆ ಆರ್ಥಿಕ ಶುಭಾಶಯಗಳು. ನಾನು ಇಲ್ಲಿಗೆ ಯಾಕೆ ಬಂದಿದ್ದೇನೆ ಅಂತ ಹೇಳಿದ್ರೆ, ಖಂಡಿತವಾಗ್ಲೂ ಇವರನ್ನು ನೀವು ನೋಡೇ ಇರ್ತೀರಾ, ವಾಣಿ ಮೇಡಮ್. ಸೊ ಡೆಲ್ಲಿ ಚಲೋಗೆ ಕೂಡ ಬಂದಿದ್ರು ಅಂತ ಹೇಳಿದ್ರೆ, ಸೌಜನ್ಯನಿಗೆ ನ್ಯಾಯ ಸಿಗಬೇಕು ಅನ್ನುವಂಥ ವಿಚಾರದಲ್ಲಿ ಯಾಕೆ ಬಂದು ಇಲ್ಲಿ ನಾನು ವಿಡಿಯೋ ಮಾಡ್ತಾ ಇದ್ದೇನೆ ಅಂತ ಹೇಳಿದ್ರೆ, ಆ ಡೆಲ್ಲಿ ಚಲೋ ಏನು ಬೈಟ್ ಕೊಟ್ಟಿದ್ರು, ಆ ಟೈಮಲ್ಲಿ ಹೇಳಿದ್ರು ನನ್ನ ಫ್ಯಾಕ್ಟ್ರಿಯನ್ನು ನಾನು ಬಿಟ್ಟು ಬಂದಿದ್ದೀನಿ ಅಂತೇಳಿ. ಖಂಡಿತವಾಗ್ಲೂ ಹ್ಯಾಟ್ಸ್ ಆಫ್ ಅಂತೇಳಿ ಹೇಳಲೇಬೇಕು. ಸೊ ಇಷ್ಟು ದೊಡ್ಡ ಫ್ಯಾಕ್ಟ್ರಿ ನೀವೇನು ನೋಡ್ತಾ ಇದ್ದೀರಾ, ಸೊ ಈ ಫ್ಯಾಕ್ಟ್ರಿಯನ್ನು ಬಿಟ್ಟು ಬಂದಿದ್ದಾರೆ. ಲಾಸ್ ಆದರೂ ಪರವಾಗಿಲ್ಲ, ಹೆಣ್ಣು ಮಗಳಿಗೆ ಒಂದು ನ್ಯಾಯ ಸಿಗಬೇಕು, ಅದರಲ್ಲಿ ನಾನು ಭಾಗಿಯಾಗಬೇಕು ಅನ್ನುವಂಥ ವಿಚಾರದಲ್ಲಿ ಬಂದಿದ್ದಾರೆ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಹ್ಯಾಟ್ಸ್ ಆಫ್ ಅಂತ ಹೇಳಿ ಹೇಳಲೇಬೇಕು. ನಿಮಗೆ ಏನು ಹೇಳ್ತೀರಾ ಈ ಮಹಿಳಾ ದಿನಾಚರಣೆಯ ಸಂದರ್ಭದಲ್ಲಿ ಅಂತ ಹೇಳಿ?
ಮಹಿಳಾ ದಿನಾಚರಣೆಯ ಸಂದರ್ಭದಲ್ಲಿ ಮಾನ್ಯ ಸಚಿವರಿಗೂ ಮತ್ತು ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಬೇಡಿಕೊಳ್ಳುವುದೇನೆಂದರೆ, ಸೌಜನ್ಯ ಎನ್ನುವ ಹೆಣ್ಣು ಮಗಳಿಗೆ ಮಹಿಳಾ ದಿನಾಚರಣೆಯ ಪರವಾಗಿ ಒಂದು ನ್ಯಾಯವನ್ನು ಒದಗಿಸಿಕೊಡಿ, ಎಲ್ಲ ಮಹಿಳೆಯರ ಪರವಾಗಿ ವಿನಂತಿಸಿಕೊಳ್ಳುತ್ತೇನೆ. ಆದರೆ ನನಗೆ ಎಲ್ಲ ಮಹಿಳೆಯರು ಫ್ಯಾಕ್ಟ್ರಿದು ಬೆಂಬಲವನ್ನು ನೀಡಿದ್ದಾರೆ. ನೀವು ಹೋಗಿ ಅಕ್ಕ ಡೆಲ್ಲಿ ಚಲೋಗೆ, ನಮ್ಮ ಸಪೋರ್ಟ್ ಯಾವಾಗಲೂ ಇದ್ದೇ ಇದ್ದೇ ಅಂತ ಎಲ್ಲರೂ ಮಹಿಳೆಯರು ನನಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ.
ಸೊ ಒಂದಷ್ಟು ಮನೆಯ ಅಂತ ಹೇಳಿದ್ರೆ ಈ ಮಹಿಳೆಯರಿಗೆಲ್ಲರಿಗೂ ಕೆಲಸವನ್ನು ಕೊಟ್ಟಿದ್ದಾರೆ. ಆ ಟೈಮಲ್ಲಿ ಈ ಫ್ಯಾಕ್ಟ್ರಿಯನ್ನು ಮುಚ್ಚೋಕ್ಕೂ ಕೂಡ ಒಂದಷ್ಟು ಜನರು ಮುಂದೆ ಬಂದಿದ್ರು. ಆ ಟೈಮಲ್ಲಿ ತುಂಬ ಫೈಟ್ ಮಾಡಿದ್ರಿ ನೀವು, ಈ ಯಾವ ರೀತಿ ಅಂತ ಹೇಳಿ?
ಅಂದರೆ ಅದು 13 ತಿಂಗಳ ಹೋರಾಟ. ಅಂದರೆ ನಾನು ಸಾಯುವ ಪರಿಸ್ಥಿತಿ ತನಕ ಹೋಗಿದ್ದೇನೆ. ನನಗೆ ಸಹಾಯ ಮಾಡಿದ ಸೋಷಲ್ ವರ್ಕರಾದ ರವಿ ಪ್ರಸನ್ನ ಮೇಡಮ್ ಮತ್ತು ನನ್ನ ಎಲ್ಲ ಮಹಿಳಾ ಸಿಬ್ಬಂದಿಗಳು ಸಹಾಯವನ್ನು ಮಾಡಿದ್ದಾರೆ.
ಅಂದರೆ ಒಂದಿಷ್ಟು ಮಹಿಳೆಯರಿಗೆ ಕೆಲಸವನ್ನು ಕೂಡ ಕೊಟ್ಟಿದ್ರು. ಆ ಟೈಮಲ್ಲಿ ಇವರಿಗೆ ಏನಾಯಿತು ಅಂತ ಹೇಳಿದ್ರೆ, ಈ ಫ್ಯಾಕ್ಟ್ರಿ ಮಾಡಬೇಕಾದ್ರೆ ಒಂದಷ್ಟು ಜನರು ಎಗೇನ್ಸ್ಟ್ ಆಗಿ ಕಂಪ್ಲೇಂಟನ್ನು ಕೊಟ್ಟು ಈ ಫ್ಯಾಕ್ಟ್ರಿಯನ್ನು ಕೂಡ ಬಂದ್ ಮಾಡಿಸಿದ್ರು, ತುಂಬ ಹೋರಾಟವನ್ನು ಮಾಡಿದ್ರು. ಆ ಟೈಮಲ್ಲಿ ನಮ್ಮ ಸಾಮಾಜಿಕ ಹೋರಾಟಗಾರ್ತಿ ಆಗಿರುವಂತಹ ಪ್ರಸನ್ನ ರವಿಯವರು ತುಂಬ ಹೆಲ್ಪ್ ಮಾಡಿದ್ದಾರೆ. ಆ ಟೈಮಲ್ಲಿ ಇವರು ಅಂದರೆ ಈ ಜೀವನನೇ ಬೇಡ, ಇನ್ನು ಸಾಕು, ಈ ಇಷ್ಟೆಲ್ಲ ಕಷ್ಟ ಸಿಗ್ತಾ ಇದೆ, ಈ ಕಷ್ಟ ಲೋಕದಲ್ಲಿ ನಾನು ಇಡುವುದು ಬೇಡ, ನನಗೆ ಸ್ವರ್ಗಲೋಕ ಅನ್ನೋದು ಮೇಲೆ ಸಿಗುತ್ತೆ ಅನ್ನುವಂಥ ವಿಚಾರ ಕೂಡ ಥಿಂಕ್ ಮಾಡಿದ್ರು. ನಾನು ಸಾಯ್ತೇನೆ ಅನ್ನುವಂಥ ವಿಚಾರವನ್ನು ಕೂಡ ಥಿಂಕ್ ಮಾಡಿದ್ರು. ಸೊ ಅದನ್ನು ಅವರಿಗೆ ಹೇಳಬೇಕಾದ್ರೆ ಒಂದಷ್ಟು ಕಣ್ಣೀರು ಬಂತು. ಸೊ ಮಹಿಳೆಯರಿಗೆ ಇನ್ನೂ ಕೂಡ ಸ್ವತಂತ್ರ ಅನ್ನೋದು ಸಿಕ್ಕಲಿಲ್ಲ, ಸಮಾನತೆ ಅನ್ನೋದು ಇನ್ನೂ ಕೂಡ ಬರಲಿಲ್ಲ ಅನ್ನುವಂಥದ್ದು. ಖಂಡಿತವಾಗ್ಲೂ ಈ ಫ್ಯಾಕ್ಟ್ರಿ ಉಳಿಸಬೇಕಾದ್ರೆ ಇವರೆಲ್ಲರೂ ಕೂಡ ಪ್ರಯತ್ನ ಪಟ್ಟಿದ್ದಾರೆ. ನಿಮ್ಗೆಲ್ರಿಗೂ ಒನ್ಸ್ ಅಗೇನ್ thanks ಅಂತ ಹೇಳ್ತಾ ಎಲ್ರಿಗೂ ಕೂಡ ಮಹಿಳಾ ದಿನಾಚರಣೆ ಹಾರ್ದಿಕ ಶುಭಾಶಯಗಳು. ಸೊ ನಮ್ಮ ಜೊತೆಗೆ ಸಾಮಾಜಿಕ ಕಾರ್ಯಕರ್ತೆ ಆಗಿರುವಂತಹ ಪ್ರಸನ್ನ ರವಿ ಇದ್ದಾರೆ. ಒಂದಷ್ಟು ಮಹಿಳೆಯರಿಗೋಸ್ಕರ ಹೋರಾಟವನ್ನು ನಡೆಸಿದವರು, ಈಗಲೂ ಕೂಡ ಸೌಜನ್ಯಗೋಸ್ಕರ ಹೋರಾಟವನ್ನು ನಡೆಸ್ತಾ ಇರುವವರು. ಸಂಜೀವಿನ್ ಫುಡ್ಸ್ ಏನಿದೆ ಅದಕ್ಕೂ ಕೂಡ ಒಂದಷ್ಟು ಹೋರಾಟವನ್ನು ಮಾಡಿದವರು ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಇವಾಗ ಇಷ್ಟೊಂದು ಜನ ಮಹಿಳೆಯರು ದುಡಿದು ತನ್ನ ಮನೆಯಲ್ಲಿ ಒಂದಷ್ಟು ಸುಖ ಸಂಸಾರವನ್ನು ನಡೆಸ್ತಾ ಇದ್ದಾರೆ ಅಂತ ಹೇಳಿದ್ರೆ ಅದಕ್ಕೆ ಒಂದು ಪ್ರಸನ್ನ ರವಿ ಅವರು ಕೂಡ ಕಾರಣ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಇವತ್ತು ಮಹಿಳಾ ದಿನಾಚರಣೆ, ಏನ್ ಹೇಳ್ತೀರಾ ಅಂತ ಹೇಳಿ?
ಮಹಿಳಾ ದಿನಾಚರಣೆಗೆ ಎಲ್ರಿಗೂ ನಾನು ಮಹಿಳೆಯರಿಗೆ ಶುಭಾಶಯ ಹೇಳಲಿಕ್ಕೆ ಇಷ್ಟಪಡ್ತಿದ್ದೇನೆ. ಆದರೆ ಆ ಶುಭಾಶಯ ಕೇವಲ ಒಂದು ವರ್ಷಕ್ಕೆ ಬರುವ ಒಂದು ಮಹಿಳಾ ದಿನ, ಆ ದಿನಾಚರಣೆ ಅಂತ ಸೀಮಿತ ಆಗಿರಬಾರ್ದು. ನಾವು ಶುಭಾಶಯ ತಗೊಳ್ಕೊಳ್ಳಿಕ್ಕೂ ನಾವು ಅರ್ಹರಿರಬೇಕು ನಾವು ಮಾಡುವ ಕೆಲಸಗಳಲ್ಲಿ. ಆದರೆ ನಾನು ಸೋಷಲ್ ವರ್ಕರ್ ಆಗಿರ್ಬೋದು, ಆದರೆ ನಾನು ಎಲ್ಲ ಮಹಿಳೆಯರಲ್ಲಿ ಕೇಳೋದು, ನೀವು ಖಾಲಿ ಒಂದು ದಿವಸದ ಈ ಆಚರಣೆಗೋಸ್ಕರ ಯಾರಿಂದ ವಿಶಸ್ ಪಡ್ಕೊಳ್ಳೋದು, ಯಾರಿಂದ ಗಿಫ್ಟ್ ತಗೊಳ್ಕೊಳ್ಳೋದು, ಇದು ಮಹಿಳಾ ದಿನಾಚರಣೆ ಅಲ್ಲ. ನೀವು ಯಾರಿಗೆ ಸಹಾಯ ಮಾಡ್ತೀರಿ ಅದೊಂದು ಮಹಿಳಾ ದಿನಾಚರಣೆ. ನಾವೊಂದು ಮಹಿಳೆಯಾಗಿ ಒಂದು ಮಹಿಳೆಗೆ ನಾವು ಹೆಲ್ಪ್ ಮಾಡಲಿಕ್ಕೆ ಕೆಲವರು ಮುಂದೆ ಬರುವುದಿಲ್ಲ. ಆದರೆ ನಾವು ಪ್ರತಿಯೊಂದು ಕ್ಷೇತ್ರದಲ್ಲಿ ಮುಂದೆ ಬರುವವರು ಯಾರಿಗಾದ್ರೂ ಒಂದು ಸಹಾಯ ಮಾಡಿ ಅಪೇಕ್ಷೆ ಇಟ್ಕೊಳ್ಳದೆ ಮಾಡಬೇಕು ಅಂತ ಹೇಳೋದು. ಯಾಕೆಂದರೆ ನನಗೂ ಕೆಲವೊಮ್ಮೆ ನೋವು ಅನ್ನಿಸ್ತದೆ, ಕೆಲವು ಸೇವಾ ಕ್ಷೇತ್ರದಲ್ಲಿ ಗುರುತಿಸಿಕೊಂಡು ಮಾಧ್ಯಮದಲ್ಲಿ ಕೂತ್ಕೊಳ್ಳಿಸೋದು, ಗೌರವ ಸೂಚಿಸೋದು, ಗೌರವ ತಗೊಳ್ಳಿ, ಆದರೆ ಅದರ ಒಟ್ಟಿಗೆ ಖಾಲಿ ಒಂದು ವರ್ಷಕ್ಕೊಮ್ಮೆ ಮಹಿಳಾ ದಿನಾಚರಣೆ, ಮತ್ತೆ ಮಹಿಳೆಯರನ್ನು ಕೇಳುವವರಿಲ್ಲ. ಉದಾಹರಣೆಗೆ ಈಗ ನಾವು ಮಹೇಶಣ್ಣನ ನೇತೃತ್ವದಲ್ಲಿ 12 ವರ್ಷದಿಂದ ಒಂದು ಹೋರಾಟ ಮಾಡ್ತಿದ್ದೇವೆ, ಒಂದು ನ್ಯಾಯ ತೆಗೆಸಿಕೊಡ್ಲಿಕ್ಕೆ ಒಂದು ಹುಡುಗಿಗೆ. ಆ ಮನೆಯಲ್ಲಿ ಎಲ್ಲರೂ ಮಹಿಳೆಯರು, ನಾವು ಹೋಗಿ ಇವತ್ತು ಅವರಿಗೆ ಶುಭಾಶಯ ಕೊಡ್ಲಿಕ್ಕೆ ಆಗ್ತದ ಮಹಿಳಾ ದಿನಾಚರಣೆ ಶುಭಾಶಯ ಅಂತ? ಇಲ್ಲಲ್ಲ. ಹಾಗಾಗಿ ಪ್ರತಿಯೊಬ್ಬರು ನಾವು ಆ ದಿನಾಚರಣೆದೊಂದು ದಕ್ಷಿಣ kannada ಜಿಲ್ಲೆಯಲ್ಲಿ ಈಗ ಹೇಳುವುದಾದ್ರೆ ಆ ಶುಭಾಶಯ ನಮಗೆ ಸಿಕ್ಕಬೇಕಾದ್ರೆ ನಮ್ಮ ದಕ್ಷಿಣ kannada ಜಿಲ್ಲೆ ಈ ಹೋರಾಟದಲ್ಲಿ ಸೌಜನ್ಯಳಿಗೆ ನ್ಯಾಯ ಸಿಕ್ಕಿದ ದಿವಸ ಮಾತ್ರ ಮಹಿಳೆಯರಿಗೆ ಸಂದಂಥ ಗೌರವ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಓಕೆ, ಅದೇ ಮಹಿಳೆಯರ ದಿನಾಚರಣೆ ಅಂತ ಹೇಳಿದ್ರೆ ಒಂದು ದೌರ್ಜನ್ಯ ಏನು ನಡೀತಾ ಇತ್ತು ಅಥವಾ ನಿಂದನೆ ಏನೆಲ್ಲ ಆಗ್ತಾ ಉಂಟು ಅದು ಎಲ್ಲ ಸ್ಟಾಪ್ ಆಗಬೇಕು, ಮತ್ತೆ ಸಮಾನತೆ ಎಲ್ಲ ಮಹಿಳೆಯರಿಗೂ ಕೂಡ ಸಮಾನತೆ ಇರಬೇಕು ಅನ್ನುವಂಥ ವಿಚಾರದಲ್ಲ ಇದು ಇದೆಯಾ, ಸ್ಟಾಪ್ ಆಗಿದೆಯಾ ಅನ್ನುವಂಥ ವಿಚಾರ?
ಸಮಾನತೆ ಅಂತ ನಾನು ಒಪ್ಕೊಳ್ಳೋದಿಲ್ಲ. ಕೆಲವು ಕ್ಷೇತ್ರದಲ್ಲಿ ಇದ್ದಿರ್ಬೋದು, ಯಾಕೆಂದರೆ ಸಮಾನತೆ ಯಾರು ಕೊಡುವುದಲ್ಲ, ನಾವು ತಗೊಳ್ಬೇಕಾಗ್ತದೆ ಕೆಲವೊಂದು ಸಂದರ್ಭದಲ್ಲಿ ಸಮಾನತೆ ಅಂತ. ನಾವು ಕುಗ್ಗಬಾರ್ದು ಕೆಲವು ಕ್ಷೇತ್ರದಲ್ಲಿ. ಉದಾಹರಣೆ ಈ ಫ್ಯಾಕ್ಟ್ರಿ ನೀವೀಗ ಹೇಳಿದ್ದೀರಿ, 13 ತಿಂಗಳು ಮುಚ್ಚಿದ್ರು. ಯಾರು? ಯಾವುದೋ ಒಬ್ಬ ಮುಟ್ಟಾಳ ಒಬ್ಬ ಗಂಡಸು ಒಂದು ಕಂಪ್ಲೇಂಟ್ ಕೊಟ್ಟದ್ದು, ಅದ್ರ ಒಟ್ಟಿಗೆ ಒಬ್ಬಳು ಮಹಿಳೆ ಸಹ ಇದ್ಲು ಕಂಪ್ಲೇಂಟ್ ಕೊಡಲಿಕ್ಕೆ. 13 ತಿಂಗಳು ಮುಚ್ಚುವಾಗ ಸರ್ಕಾರದ ವತಿಯಿಂದಲೇ ಮುಚ್ಚಿದ್ದು. ಆದರೆ ತುಂಬ ಬೆಂಬಲನೂ ಕೊಟ್ಟರು, ಇಲ್ಲಿ MLAನೂ ಬೆಂಬಲ ಕೊಟ್ಟರು. ಹಾಗಾಗಿ 13 ತಿಂಗಳ ನಂತರ ಈ ಫ್ಯಾಕ್ಟ್ರಿ ಓಪನ್ ಆಗುದು ಹೇಳುವಾಗ ಎಷ್ಟೋ ಬಡ ಮಹಿಳೆಯರು ಅದರಲ್ಲಿ ಕೆಲಸ ಮಾಡ್ತಿದ್ರು. ಈಗ ನೋಡಿರ್ಬೋದು, ಎಷ್ಟೋ ಮಹಿಳೆಯರು ಕೆಲಸ ಮಾಡ್ತಾಯಿದ್ರು ಹೊಟ್ಟೆಪಾಡಿಗೋಸ್ಕರ. ಹೊಟ್ಟೆಗೆ ಯಾರು ಹೊಡಿಬೇಡಿ ಹೇಳೋದು, ಹೊಟ್ಟೆಗೆ ಯಾರ ಹೊಟ್ಟೆಗೆ ಹೊಡೆಯುವಂಥ ಕೆಲಸ ಮಾಡಬಾರ್ದು. ಮಹಿಳೆಯರಿಗೆ ಕೇವಲ ನಾನು ಹೇಳಿದಲ್ಲ, ಗೌರವ, ಸಮಾನತೆ, ಈ ಸಮಾನತೆ ಗೌರವ ಬೇಡ. ಎಲ್ಲಿ ಕೊಡ್ತೀರ ಅದನ್ನು ಕೊಡಿ, ಅಲ್ಲಿ ನಮಗೆ ಸಿಕ್ಕುವುದಿಲ್ಲ. ಪ್ರತಿಯೊಂದು ನಾವು ಹೋರಾಟದಲ್ಲೇ ತೆಗೆದುಕೊಳ್ಳುವ ಅವಶ್ಯಕತೆ ಇಲ್ಲ. ಈಗ ನೋಡಿ, 12 ವರ್ಷದಲ್ಲಿ ಒಂದು ಮಗಳಿಗೆ ನ್ಯಾಯ ತೆಗೆಸಿಕೊಡ್ಲಿಕ್ಕೆ ತಾಯಿ ಬೀದಿಯಲ್ಲಿ ಅಲೆದಾಟ ಮಾಡೋದು ಹೇಳುವಾಗ ಇದು ಯಾವ ಸಮಾನತೆ, ಇದು ಗೌರವನ? ಹಾಗೆ ಮಾಡಬೇಡಿ. ಗೌರವ ಕೊಡುವುದಕ್ಕೆ ಗೌರವ ಕೊಡಿ. ನಾವು ಎಲ್ಲವನ್ನು ಮಹಿಳೆಯರಿಗೆ ನೀವು ಹೀಗೆ ಮಾಡಬೇಕು, ಸಮಾನತೆ ಕೊಡಬೇಕು ಹೇಳುವುದಲ್ಲ, ಕೊಡುವುದಕ್ಕೆ ಕೊಡಿ ಅಂತ ಹೇಳುದು. ಈಗ ಅತ್ಯಾಚಾರ, ಕೊಲೆ ಆಗುವಾಗ ಇದಕ್ಕೆ ನ್ಯಾಯ ಸಿಗದಿದ್ರೆ ಮತ್ತೆ ಯಾವ ಮಹಿಳೆಯರಿಗೆ ಗೌರವ ಉಂಟು? ಮಹಿಳೆಯರಿಗೆ ಗೌರವ ನನ್ನ ಇದರಲ್ಲಿ ಯಾರೇ ಇರಲಿ, ಈಗ ಸೌಜನ್ಯನ ಮನೆಯಲ್ಲಿ ಅತ್ಯಾಚಾರ ಕೊಲೆ ಆಗಿದಾಗ ಆ ತಾಯಿಗೆ ಅಲ್ಲಿ ನ್ಯಾಯ ಸಿಕ್ಕದಿದ್ರೆ ನಮಗೆ ಯಾವ ಮಹಿಳೆಯರಿಗೂ ಗೌರವ ಇಲ್ಲ ಅಂತಲೇ ನಾನು ಹೇಳ್ತಾ ಇದ್ದೇನೆ. ಯಾವ ಮಹಿಳೆಯರಿಗೂ ಗೌರವ ಸಿಕ್ಕುದಿಲ್ಲ. ನಾನು ಸರ್ಕಾರದ ಹತ್ರ ಹೇಳುದು, ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮತ್ತು ಹೋಮ್ ಮಿನಿಸ್ಟ್ರಲ್ಲಿ ನಾನು ಹೇಳುದು, ಇನ್ನಾದರೂ ಅವಳಿಗೆ ನ್ಯಾಯ ತೆಗೆಸಿಕೊಡಿ. ಮೊದಲು ಅವ್ರು ಹೇಳ್ತಾ ಇದ್ರು ಇದು CBI ಕೈಯಲ್ಲಿ ಉಂಟು, ಅಪ್ಪೀಲಿಗೆ ಹೋಗಿದ್ದಾರೆ, ನಮಗೇನು ಮಾಡಲಿಕ್ಕೆ ಆಗುದಿಲ್ಲ. ಈಗ ಕೋರ್ಟಿಂದ ಅವರಿಗೆ ನೋಟಿಸ್ ಬಂದಿದೆ, ಏನು ಅಂತ ಕೊಡಿ. ಇವರು ಅಬ್ಜೆಕ್ಷನ್ ನಮ್ದು ಏನಿಲ್ಲ ಹೇಳಿದರೆ ಕೇಸ್ ಮುಂದೆ ಹೋಗ್ತದೆ, ಸೌಜನ್ಯಕ್ಕೆ ನ್ಯಾಯ ಸಿಗ್ತದೆ. ಇವತ್ತಾದರೂ ಒಂದು ಒಳ್ಳೆ ದಿವಸ, ಶಿವರಾತ್ರಿ ಆಗ್ಬೋದು, ಮಹಿಳೆಯರು ದಿನ ಶುಕ್ರವಾರ ಆಗಿರ್ಬೋದು, ಮಹಿಳೆಯರ ದಿನಾಚರಣೆ. ನಾನು ಸಿದ್ದರಾಮಯ್ಯರ ಹತ್ರ ಮತ್ತು ಪರಮೇಶ್ವರ್ ಹತ್ರ ಹೇಳುದು, ಇವತ್ತಾದರೂ ಮಹಿಳೆಯರಿಗೆ ಗೌರವ ಕೊಡುವುದಾದ್ರೆ ನಿಮ್ಮಲ್ಲಿ ಆ ಪತ್ರ ಬಂದಿದಲ್ಲ, ನೋಟಿಸ್ ಬಂದಿದಲ್ಲ ಕೋರ್ಟಿಂದ, ಒಂದು ಒಳ್ಳೆ ಸಂದೇಶ ಕೊಡಿ ಅಲ್ಲ. ಮರು ತನಿಖೆಗೆ ಆಗುದಾದ್ರೆ ನಿಮಗೆ ನಾನು ತುಂಬ ಗೌರವ ಕೊಡ್ತೇನೆ, ನೀವು ಅದುವೇ ಸಾಕು ಮಹಿಳೆಯರಿಗೆ ಗೌರವ ಕೊಟ್ಟು. ದಕ್ಷಿಣ ಕನ್ನಡ ಜಿಲ್ಲೆ ಮಹಿಳೆಯರಿಗೆ ಕೊಡುವ ಗೌರವ ಆ ಒಂದು ನೋಟಿಸ್ ಬಂದದಕ್ಕೆ ರಿಪ್ಲೈ ಕೊಡಿ, ನಮ್ಮಿಂದ ಯಾವುದು ಅಬ್ಜೆಕ್ಷನ್ ಇಲ್ಲ ಅಂತ, ಸಾಕಿಷ್ಟು, ಬೇರೆ ನೀವು ಮಾಡೋದು ಬೇಡ. ಇದನ್ನು ನಾನು ಇನ್ನೊಮ್ಮೆ ಹೇಳ್ತಾ ಇದ್ದೇನೆ ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಮತ್ತು ಗೃಹ ಸಚಿವರ ಹತ್ರ. ಪ್ರತಿಯೊಬ್ಬರಿಗೆ ಮಹಿಳೆಯರಿಗೆ ಕೊಡುವ ಗೌರವ ಸೌಜನ್ಯ ನ್ಯಾಯಕ್ಕೋಸ್ಕರ ಈ ಒಂದು ಮರು ತನಿಖೆ ಆದೇಶ ಮಾಡಲಿಕ್ಕೆ ನಿಮ್ಮಲ್ಲಿ ನೋಟಿಸ್ ಕಳಿಸಿದ್ದಾರೆ ಕೋರ್ಟಿಂದ, ಅದಕ್ಕೆ ಒಂದು ಉತ್ತರ ಕೊಡಿ ನೀವು. ನಮ್ಮಿಂದ ಯಾವುದೇ ತೊಂದರೆ ಇಲ್ಲ ಅಂತ ಉತ್ತರ ಕೊಡಿ. ಇಷ್ಟೇ ನಾವು ನಿರೀಕ್ಷೆ ಮಾಡೋದು, ನಿಮ್ಮಿಂದೇನು ನ್ಯಾಯ ತೆಗೆಸಿಕೊಡಿ ಅಂತ ನಾವು ಬೇಡ್ತಾ ಇಲ್ಲ. ಇದೊಂದು ನಿರೀಕ್ಷೆ ಉಂಟು, ಅದನ್ನು ನೀವು ಮಾಡಿ ಅಂತ ಹೇಳುದು.
ಈಗ ಸರ್ಕಾರ ಅಂತ ಹೇಳಿದ್ರೆ ಮಹಿಳೆಯರ ಪರ ಇರುವಂತಹ ಸರ್ಕಾರ ಅಂತೇಳಿ ಎಲ್ಲ ಕಡೆಯಲ್ಲೂ ಕೂಡ ಹೇಳ್ತಾ ಬರ್ತಾ ಇದ್ದಾರೆ. ಸೊ ಏನ್ ಹೇಳ್ತೀರಾ ಅಂತೇಳಿ, ಈ ದಕ್ಷಿಣ ಕನ್ನಡ ಅಂತೇಳಿ ಅಲ್ಲ, ಸೌಜನ್ಯನಿಗೆ ನ್ಯಾಯ ಅಥವಾ ಏನು ಬಂದಿದೆ ಅಪೀಲ್, ಅದಕ್ಕೆ ನೀವು ನೋ ಅಬ್ಜೆಕ್ಷನ್ ಅಂತ ಹೇಳಿ ಕೊಟ್ಟರೆ ಇದು ಕರ್ನಾಟಕಕ್ಕೆ ಒಂದು ಒಳ್ಳೆಯ ವಿಚಾರ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಸೊ ಮಹಿಳೆಯರ ಪರವಾಗಿರುವಂತಹ ಸರ್ಕಾರ, ಏನ್ ಹೇಳ್ತೀರಾ?
ಮಹಿಳೆಯರ ಪರ ಅಂದರೆ ಏನು ನನಗೆ ಅರ್ಥ ಆಗುದಿಲ್ಲ. 2000 ರೂಪಾಯಿ ಕೊಟ್ಟಾಗೆ, ಬಸ್ ಫ್ರೀ ಕೊಟ್ಟಾಗೆ ಮಹಿಳೆಯರಿಗೆ ಅಂತ ಏನು ಆಗ್ಲಿಕ್ಕಿಲ್ಲ. ಅದರಲ್ಲಿ ಯಾವ ಮಹಿಳೆಯೊಂದು ಮಾನಕ್ಕೋಸ್ಕರ ಪರದಾಡ್ತಾ ಇದ್ದಾರಾ, ಅಂಗಲಾಸ್ತಿದ್ದಾರೆ ತಾಯಿ ಒಂದು ತನ್ನ ಮಗಳಿಗೆ ನ್ಯಾಯ ಕೊಡಿಸಿ ಅಂತ, ಅದು ಕೊಡದೆ ನಿಮ್ದು ಈ ಭಾಗ್ಯಗಳೆಲ್ಲ ಯಾವುದು ಬೇಡ. ನಾನು ಕೇವಲ ರಾಜ್ಯ ಸರ್ಕಾರ ಮಾತ್ರ ಹೇಳುದಲ್ಲ, ಕೇಂದ್ರ ಸರ್ಕಾರ. ನಾನು ಮೋದಿಯವರ ಹತ್ರ ಸಹ ಮೊನ್ನೆ ಹೇಳಿದೆ, ಬೇಟಿ ಪಡಾವೋ ಬೇಟಿ ಬಚಾವೋ ಅಂತ. ತಾಯಂದ್ರು ಶಾಲೆಗೆ ವಿದ್ಯಾಭ್ಯಾಸಕ್ಕೆ ಕಳಿಸುವಾಗ ಸಂಜೆ ಆ ಮಗಳು ಬರುವುದಿಲ್ಲ, ಅತ್ಯಾಚಾರ ಆಗಿ ಕೊಲೆ ಆಗ್ತಾಳೆ ಹೇಳುವಾಗ ಯಾವ ತಾಯಿ ಆ ಮಗುವನ್ನು ಶಾಲೆಗೆ ಕಳಿಸ್ಲಿಕ್ಕೆ ಆಗ್ತದೆ? ನಮಗೆ ರಕ್ಷಣೆ ಮಾಡಲಿಕ್ಕೆ ಆಗದಿದ್ರೆ ಮತ್ತೆ ಕಲಿಸುವುದೆಂತ? ಇದು ನಾನು ಎರಡೂ ಪಕ್ಷದವರು ಸಹ ಪ್ರಶ್ನೆ ಕೇಳುದು. ರಾಜಕೀಯ ಪಕ್ಷ ಇಲ್ಲಿ ನಮ್ಮ ಸಿದ್ದರಾಮಯ್ಯ ಪಕ್ಷ ಕಾಂಗ್ರೆಸ್ ಉಂಟು, ಅವ್ರ ಹತ್ರ ಸಹ ಹೇಳುದು, 2000 ಕೊಡ್ತೀರಿ ನೀವು, ಊಟ ಫ್ರೀಯಾ, ಬಸ್ ಫ್ರೀ ಏನೆಲ್ಲ ಕೊಡ್ತಾ ಇದ್ದೀರಿ, ಅಕ್ಕಿ ಫ್ರೀ ಅಂತ. ಅದು ಬೇಡ, ನೀವು ತಿನ್ಲಿಕ್ಕಿದ್ರೆ ಅಲ್ಲ, ಆ ಮನೆಯಲ್ಲಿ ಆ ತಾಯಿ ತಿನ್ಲಿಕ್ಕಿದ್ರೆ ಅಲ್ಲ, ಆ ಮಕ್ಕಳು ತಿನ್ಲಿಕ್ಕಿದ್ರೆ ಅಲ್ಲ, ಅದೆಲ್ಲ ಬೇಡ ನಮಗೆ ಭಾಗ್ಯಗಳು. ಮತ್ತೆ ಖಾಲಿ ಆ ಸ್ಲೋಗನ್ಸ್ ಬೇಡ, ಬಚಾವೋ ಬಚಾವೋ ಅಂತ ಇಷ್ಟು ನಾವು ಹೇಳ್ತಾ ಇದ್ದೇವೆ ಅಲ್ಲ, ಅದಕ್ಕೆ ಒಂದು ಅವಕಾಶ ಮಾಡಿಕೊಡಿ, ನ್ಯಾಯ ತೆಗೆಸಿಕೊಡಿ. ಅದಕ್ಕಿಂತ ಬೇರೆ ಏನು ನಮ್ಮಲ್ಲಿ ಅಪೇಕ್ಷೆ ಇಲ್ಲ. ಇವತ್ತು ನೋಡಿ ಫ್ಯಾಕ್ಟ್ರಿ ಇದು ಮಹಿಳಾ ದಿನಾಚರಣೆ ಬಂದವರು ದುಡಿತಾ ಇದ್ದಾರೆ, ಅವರಿಗೆ ಯಾವ ದಿನಾಚರಣೆ ಅವಶ್ಯಕತೆ ಇಲ್ಲ, ಅವರ ಹೊಟ್ಟೆಪಾಡಿಗೆ ಹೋಗಿ ಅವರು ಬರ್ತಾ ಇದ್ದಾರೆ. ಫ್ಯಾಕ್ಟ್ರಿ ನಡೆಸುವವಳು ಸಹ ಮಹಿಳೆ, ಕೆಲಸಕ್ಕೆ ಬರುವವರು ಮಹಿಳೆ, ಯಾರು ಅಲ್ಲಿ ರಜೆ ಅಪೇಕ್ಷೆಯಲ್ಲಿಲ್ಲ. ನಾವು ದುಡಿದ್ರೆ ಮಾತ್ರ ನಮಗೆ ತಿನ್ನುವುದು. ಈ ದಿನಾಚರಣೆ ಯಾರಿಗೆ ಸೀಮಿತ? ಖಾಲಿ ಸೋಷಿಯಲ್ ಮೀಡಿಯಾಗಳಲ್ಲಿ ನಿಮ್ಮ ಖಾಲಿ ಹೇಳುವುದಕ್ಕೆ ಮಹಿಳಾ ದಿನಾಚರಣೆ ಒಂದು ಡೇಟ್ ಅಂತ ಬೇಡ, ಆ ಡೇಟಿಗೆ ಒಂದು ಅರ್ಥಪೂರ್ಣ ಉಂಟು, ಅದನ್ನು ಅರ್ಥವನ್ನು ಕೊಡಿ ಅಲ್ಲ. ಈಗ ನಾವು ಯಾರು ನಿಮ್ಮ ಹತ್ರ ಏನು ಕೇಳುವುದಿಲ್ಲ. ಮಹಿಳೆಯರು ಇವತ್ತು ನಾವು ಕೇಳುವುದೇನು, ಸೌಜನ್ಯನಿಗೊಂದು ನ್ಯಾಯ ಕೊಡಿಸಿ. ನೀವು ನ್ಯಾಯ ಕೊಡಿಸುವುದಲ್ಲ, ನಿಮ್ಮ ಬಾಗಿಲಿಗೆ ಬಂದಿದಲ್ಲ, ನಿಮ್ಮ ಬಾಗಿಲಿಗೆ ಬಂದಿದೆ, ಆ ನೋಟಿಸ್ಗೆ ರಿಪ್ಲೈ ಕೊಡಿ. ರಿಪ್ಲೈ ಕೊಟ್ಟರೆ ಮರು ತನಿಖೆ ಆಗ್ತದೆ, ಇದನ್ನು ಆದೇಶ ಮಾಡಿ.
ಸೊ ಇಲ್ಲಿಯ MPಗಳಾಗಿರ್ಬೋದು, MLAಗಳಾಗಿರ್ಬೋದು ಅಥವಾ CM ಇವರೆಲ್ಲ ಮಹಿಳೆಯರ ದಿನಾಚರಣೆ ಆಚರಿಸುವಂತಹ ದಿನವೇ ಅಲ್ಲ ಇದು ಈ ದಿನ ಅಂತೇಳಿ ಹೇಳ್ತೀರಾ ಹೇಗೆ? ಅಥವಾ MPಗಳು ಯಾರಿಗಾದ್ರೂ ವಿಶ್ ಮಾಡಿದ್ರೆ, MLAಗಳು ವಿಶ್ ಮಾಡಿದ್ರೆ ಅವರಿಗೆ ಯಾವ ಮುಖದಲ್ಲಿ ವಿಶ್ ಮಾಡ್ತಾ ಇದ್ದೀರಾ ಅಂತ ಹೇಳಿ ಕೇಳ್ತೀರಾ ಹೇಗೆ?
ಇಲ್ಲ, ಇವರಿಗೆ ವಿಶ್ ಮಾಡುವಂಥ ನೈತಿಕತೆಯೇ ಇಲ್ಲ. ಏನು ಮಾಡಿದಾರಂತ ಬೇಕಾ ಇವರು? ಇಷ್ಟು ಎಲ್ಲ ಹೋರಾಟ ಆಗ್ತಾ ಉಂಟು, ಇವರು ಮಾತಾಡ್ತಾನೆ ಇಲ್ಲ, ಇವರು ಗಮ್ಮತ್ತಲ್ಲಿದ್ದಾರೆ. ಇವರು ಮಹಿಳೆಯರಿಗೆ ಬಿಡಿ, ಫಸ್ಟ್ ಮೊದಲು ಇವರ ಮನೆಯ ಹೆಂಡತಿ ಮಕ್ಕಳಿಗೆ ಗೌರವ ಕೊಡಲಿಕ್ಕೆ ಕಲೀರಿ ಅಂತ ಹೇಳುದು ನಾನು. ಖಾಲಿ ಮಹಿಳಾ ದಿನಾಚರಣೆ ಹೇಳುದಲ್ಲ, ಅವರನ್ನು ಸರಿಯಾಗಿ ರಕ್ಷಣೆ ಮಾಡಲಿ ಮುಂದೊಂದು ದಿನ. ಇವರಿಗೆ ಅದು ಸಾಧ್ಯ ಇಲ್ಲ, ನಾಲಾಯಕಗಳಂತ ಹೇಳುದು ನಾನು. ಯಾಕೆಂದ್ರೆ ಇದರ ಬಗ್ಗೆ ಏನು ಮಾತಾಡೋದಿಲ್ಲ ಹೇಳಿದ್ರೆ, ಇವರು ಈ ಇಂಥ ಅತ್ಯಾಚಾರ ಕೊಲೆ ಪ್ರಕರಣಗಳಲ್ಲಿ ಇವರು ಧ್ವನಿ ಎತ್ತುದಿಲ್ಲ ಹೇಳಿದ್ರೆ, ನಾಳೆ ಇವರ ಮಕ್ಕಳಿಗೆ ಆದ್ರೂ ಇವರು ಧ್ವನಿ ಎತ್ತುವಾರ? ಇವರಿಗೆ ರಾಜಕೀಯ ಇಂಪಾರ್ಟೆಂಟ್. ಯಾಕೆಂದ್ರೆ ನನ್ನ ಸೀಟು, ನನ್ನ ಸ್ಥಾನ ಇದಕ್ಕೆ ಹೋಗುದಲ್ಲದೆ ನನ್ನ ಮಗಳು ಹೆಂಡತಿ ಅಂತ ಅಲ್ಲಿ ಬರ್ಲಿಕ್ಕಿಲ್ಲ. ಮುಖ್ಯ ಇವರಿಗೆ ಇದೇ ಸ್ಥಾನ ಇರ್ಬೋದು. ಹಾಗಾಗಿ ನಾನು ಅವರ ಯಾವ ವಿಶ್ವಾಸ ಅವರು ಯಾರು ಕೊಟ್ಟರು ಸಹ ಅದು ಲೆಕ್ಕಕ್ಕೆ ಇಲ್ಲ, ಅವರಿಗೆ ಅಂತ ನೈತಿಕತೆಯೂ ಇಲ್ಲ. ಇನ್ನೂ ಸಹ ನಾನು ಹೇಳುದು, ಇವರು ಸರ್ಕಾರಕ್ಕೆ, ಸರ್ಕಾರ ಕಾಂಗ್ರೆಸ್ ಇರ್ಬೋದು, ಒತ್ತಡ ಹಾಕಿ ಅಲ್ಲ, ವಿರೋಧ ಪಕ್ಷ ಎಂತಕ್ಕೆ ಅಲ್ಲಿ ಇರುದು, ವಿರೋಧ ಪಕ್ಷ ಎಂತಕ್ಕೆ ಇರುದು? ಆ ಸಿದ್ದರಾಮಯ್ಯರ ಪರಮೇಶ್ವರ್ ಯಾರು ಗೃಹಮಂತ್ರಿ ಮಾಡುದಿಲ್ಲ. ಈಗ ನೀವು ಒತ್ತಡ ಹಾಕಿ, ನಿಮಗೆ ಬಂದಿದಲ್ಲ ನೋಟಿಸ್, ಒತ್ತಡ ಹಾಕಿ ಮರು ತನಿಖೆಗೆ ಆದೇಶ ಮಾಡಿ ಅಂತ ಇವರಿಗೆ ಅಲ್ಲಿ ಒತ್ತಡ ಮಾಡ್ಬೋದಲ್ಲ, ಬೇಡದಲ್ಲಿ ಹೋಗಿ ಬೊಬ್ಬೆ ಹೊಡೆಯುವುದಲ್ಲ, ಇದನ್ನಾದ್ರೂ ಮಾಡಿ. ಪುಣ್ಯ ಬಂದಿತ್ತು ನಿಮಗೆ, ಶಿವರಾತ್ರಿಯಾಗಿ ಹೇಳ್ತಾ ಇದ್ದೇನೆ ನಾನು. ಇಲ್ಲಾಂದ್ರೆ ಶಿವನ ಶಾಪ ನಿಮಗೆ ತಡ್ತದೆ, ಅದಂತೂ ಸತ್ಯ. ಶುಕ್ರವಾರ ನಾನು ಮೊದಲೇ ಹೇಳಿದೆ, ಮಹಿಳೆಯರಿಗೆ ಬೇಕಾಗುವಂಥ ಶುಕ್ರವಾರ ದಿವಸ, ಶಿವರಾತ್ರಿ, ಮಹಿಳಾ ದಿನಾಚರಣೆ ಎಲ್ಲ ಒಟ್ಟಿಗೆ ಬಂದಿದೆ, ಒಳ್ಳೆ ದಿವಸ. ಇನ್ನೂ ಸಹ ಇವರು ನ್ಯಾಯ ತೆಗೆಸಿಕೊಡದಿದ್ರೆ ಖಂಡಿತ ಇವರಿಗೆ ಎಲ್ಲ ಮೂರು ಶುಕ್ರವಾರದ್ದು ದೇವಿ ಪಾರ್ವತಿ ನಾನು ಹೇಳ್ತಾ ಇದ್ದೇನೆ, ಶಿವನ ಶಾಪ, ಮಹಿಳೆಯರ ಶಾಪ, ಮೂರು ಶಾಪ ಇವರಿಗೆ ತಡ್ತದೆ, ಎರಡು ಪಕ್ಷದವರಿಗೂ. ಇದಂತೂ ಸತ್ಯ, ಇದಂತೂ ಸತ್ಯ. ನಮಗೆ ಕೈ ಹಿಡ್ದದೆ ಈ ಹೋರಾಟಕ್ಕೆ ಮಂಜುನಾಥ ಮತ್ತು ಅಣ್ಣಪ್ಪ. ಹಾಗಾದ್ರೆ ಶಿವನ ಶಾಪ ನಿಮಗೆ ಖಂಡಿತ ತಡ್ತದೆ. ಎಲ್ಲ ರಾಜಕೀಯ ವ್ಯಕ್ತಿಗಳಿಗೆ, ಯಾರಿದ್ರ ಬಗ್ಗೆ ಬಾಯಿ ತೆರೆಯುವುದಿಲ್ಲ, ಬಾಯಿ ಮುಚ್ಕೊಂಡು ಕೂತಿದ್ದೀರಲ್ಲ, ನಿಮ್ಗೆ ಎಲ್ರಿಗೂ ಈ ಶಾಪ ತಡ್ತದೆ. ಇದು ನಾನೊಂದು ಸೋಷಲ್ ವರ್ಕರ್ ಆಗಿ ಹೇಳುವುದಲ್ಲ, ನಾನೊಂದು ಹೆಣ್ಣಾಗಿ, ನಾನೊಂದು ತಾಯಿಯಾಗಿ ಇಷ್ಟು ಹೋರಾಟದಲ್ಲಿ ನೋವು ಅನುಭವಿಸಿದವಳು. ಹಾಗಾಗಿ 100ಕ್ಕೆ 100 ನೀವು ಏನೇ ಮಾಡ್ಕೊಳ್ಳಿ, ಆ ಗೌರವ ನಿಮಗೆ ಅಂತೂ ಖಂಡಿತ ಇರಲಿಕ್ಕೆ ಸಾಧ್ಯ ಇಲ್ಲ.
ಸೊ ಇದಿಷ್ಟು ಪ್ರಸನ್ನ ರವಿ ಅವರು ಹೇಳುವಂಥದ್ದು. ಏನು ಅಂತ ಹೇಳಿದ್ರೆ, ನಿಂದನೆ ಆಗಿರ್ಬೋದು, ದೌರ್ಜನ್ಯ ಆಗಿರ್ಬೋದು, ಮಹಿಳೆಯರ ಮೇಲೆ ಏನು ನಡೆಯುತ್ತಾ ಇದೆ ಅದು ನಿಲ್ಲಬೇಕು ಅನ್ನುವಂಥ ವಿಚಾರ, ನ್ಯಾಯ ಯಾರಿಗೆಲ್ಲ ಸಿಗ್ಲಿಲ್ಲ ನ್ಯಾಯ ಸಿಗಬೇಕು ಅನ್ನುವಂಥ ವಿಚಾರ. ಸೊ ಅದು ಆದರೆ ಮಹಿಳೆಯರಿಗೆ ನೀವು ಗೌರವ ಕೊಟ್ಟಾಗೆ ಆಗುತ್ತೆ ಅನ್ನುವಂಥ ವಿಷಯ. ಖಂಡಿತವಾಗ್ಲೂ ಅದು ಆದ ನಂತರ ನಾವು ಎಲ್ಲರೂ ಒಗ್ಗಟ್ಟಾಗಿ ಮಹಿಳಾ ದಿನಾಚರಣೆಯನ್ನು ಆಚರಿಸ್ತೇವೆ. ಇವತ್ತು ನಿಮಗೆ ಯಾರಿಗೂ ಕೂಡ ಸೌಜನ್ಯನಿಗೆ ನ್ಯಾಯ ಕೊಡದೆ ಮಹಿಳಾ ದಿನಾಚರಣೆಯನ್ನು ಆಚರಿಸುವಂಥ ನೈತಿಕತೆನೇ ಇಲ್ಲ ಅಂತೇಳಿ ಹೇಳ್ತಾರೆ.